ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು vijaya rajesh, KVR Talksಗೆ ಸ್ವಾಗತ. ನಾವು ಈ ದಿನ ಲಾ ಪಾಯಿಂಟ್ ಸರಣಿಯಲ್ಲಿ ನೋಡುವಂಥ ವಿಚಾರ affidavit. ನಾವು ಈ ಹಿಂದಿನ ಸಂಚಿಕೆಯಲ್ಲಿ ನೋಟರಿ ಬಗ್ಗೆ ಚರ್ಚೆ ಮಾಡಿದ್ವಿ. ಅಲ್ಲಿ ಬಹಳಷ್ಟು ಬಾರಿ affidavit ಬಗ್ಗೆ ನಾನು ಮೆನ್ಷನ್ ಮಾಡಿದ್ದೆ. ಈ affidavit ಅಂದ್ರೇನು, ಯಾಕೆ ಬೇಕಾಗುತ್ತೆ, ಎಲ್ಲದಕ್ಕೂ ನೋಟರಿ ಸೀಲ್ ಬೇಕಾ, ಸಿಗ್ನೇಚರ್ ಬೇಕಾ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ affidavit ಅಂತಂದರೆ ಒಂದು ಪ್ರಮಾಣ ಪತ್ರ. ಪ್ರಮಾಣ ಪತ್ರ ಅಂದ್ರೇನಪ್ಪ ಅಂತಂದರೆ, ಒಂದು ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಅಥಾರಿಟಿ ಮುಂದೆ, ಕೋರ್ಟಿನ ಮುಂದೆ ಒಂದು ಮಾಹಿತಿಯನ್ನು ಡಿಕ್ಲೇರ್ ಮಾಡಬೇಕು ಅಂತಂದರೆ ನೀವು ಸಲ್ಲಿಸುವ ಪತ್ರಕ್ಕೆ ಪ್ರಮಾಣ ಪತ್ರ ಅಂತ ಹೇಳ್ತಾರೆ. ಇದು ಬಹಳಷ್ಟು ಸಂದರ್ಭದಲ್ಲಿ ನಿಮಗೆ ಅಗತ್ಯ ಇರುತ್ತೆ. ಮೊದಲನೇದಾಗಿ ಬ್ಯಾಂಕಿನ ವ್ಯವಹಾರ ಮಾಡಬೇಕಾದ್ರೆ, ಷೇರು ಮಾರ್ಕೆಟಲ್ಲಿ ವ್ಯವಹಾರ ಮಾಡಬೇಕಂತಂದರೆ, ಕೋರ್ಟುಗಳಲ್ಲಿ ಮಾಡಬೇಕಂತಂದರೆ, ಇನ್ನು ಹತ್ತು ಹಲವಾರು ಕಡೆ ಹಲವಾರು ಕಾರಣಕ್ಕಾಗಲಿ ನೀವು ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಪ್ರಮಾಣ ಪತ್ರ ಅಂದ್ರೇನು? ಯಾವುದೇ ಒಂದು ವ್ಯಕ್ತಿ ಒಂದು ಪತ್ರದಲ್ಲಿ ತನ್ನ ಬಗ್ಗೆ ಮಾಹಿತಿ ನೀಡಿ, ಅಂದರೆ ಅವರ ಹೆಸರೇನು, ಅವರು ಯಾರ ಮಗ, ಎಷ್ಟು ವಯಸ್ಸು, ಎಲ್ಲಿ ವಾಸ ಆಗಿದ್ದಾರೆ, ಈ ಮಾಹಿತಿಯನ್ನು ಕೊಟ್ಟು ನಾನು ಈ ಕೆಳಕಂಡ ಅಂಶಗಳನ್ನು ದೃಢೀಕರಿಸುತ್ತೇನೆ ಅಂಥೇಳಿ, ಮೊದಲನೇದಾಗಿ ನನ್ನ ಹೆಸರು ಇದು, ನಾನಿಲ್ಲಿ ವಾಸ ಆಗಿದ್ದೀನಿ ಮತ್ತು ಯಾವ ಉದ್ದೇಶಕ್ಕೆ ಈ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಬೇಕಾಗತ್ತೆ. ಬಹಳಷ್ಟು ಬಾರಿ ಎಲ್ಲ ಅಫಿಡವಿಟ್ಸ್ಗೆ ನೋಟರಿ ಸಿಗ್ನೇಚರ್ ಅವಶ್ಯಕತೆ ಇರೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಮಾತ್ರ ನೋಟರಿ ಸಿಗ್ನೇಚರ್ ಅವಶ್ಯಕತೆ ಇರುತ್ತೆ. ಉದಾಹರಣೆಗೆ ನೀವು ಒಂದು GST ಡಿಪಾರ್ಟ್ಮೆಂಟ್ಗೆ ಡಿಕ್ಲರೇಷನ್ ಕೊಡ್ತಾ ಇರ್ತೀರಾ, ಅಥವಾ ಯಾವುದೋ ಒಂದು ಬ್ಯಾಂಕಿನ FD certificate ಕಳೆದೋಗಿರುತ್ತೆ. ಆ ಥರ ಕೆಲವು ಸಂದರ್ಭಗಳಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ನೀವು ಬರೀ affidavit ಕೊಡಿ ಅಂತ ಹೇಳ್ತಾರೆ. ಆವಾಗ ಬರೀ ನೀವು ಪ್ರಮಾಣವನ್ನು ಪತ್ರವನ್ನು ಕೊಟ್ಟರೆ ಮಾತ್ರ ಸಾಕು. ಆದರೆ ಯಾವಾಗ ಅವರು ನೋಟರೈಸ್ಡ್ affidavit ಕೊಡಿ ಅಂತ ಹೇಳ್ತಾರೆ, ಆವಾಗ ನೀವು ನೋಟರಿ ಸಹಿಯನ್ನು ತೆಗೆದುಕೊಳ್ಬೇಕು. ಇನ್ನು ನಾವು ಈ ನೋಟರೈಸ್ಡ್ ಅಫಿಡವಿಟ್ನ ಯಾಕೆ ಬಹಳ ಉಪಯೋಗಿಸ್ತೀವಿ ಅಂತಂದರೆ, ಹೆಸರು ಬದಲಾವಣೆ ಆದಾಗ ಅಂತ. ಮೊದಲನೇದಾಗಿ ಬಹಳಷ್ಟು ಜನ ಏನಪ್ಪ ಅಂತಂದರೆ, ಈಗಿನ ಕಾಲದಲ್ಲಿ ಅವರ ಮನೆಯವರೇನಪ್ಪ ಅಂತಂದರೆ ಅವರಿಗೆ ಅವರ ಮನೆ ದೇವರ ಹೆಸರು ಅಥವಾ ಅವರಿಗೆ ಇಷ್ಟ ಬಂದಂಥ ಹೆಸರುಗಳನ್ನು ಸೂಚಿಸಿರ್ತಾರೆ ಅಥವಾ ಇಟ್ಟಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂತಂದರೆ, ಹುಡುಗರು ಅವರಿಗೆ ಬೇಕಾದಂಥ ಒಂದು ಹೊಸ ಶೈಲಿಯ ಹೆಸರನ್ನು ಬೇಕು ಅಂತ ಬಯಸ್ತಾರೆ. ಆವಾಗ ಅವ್ರು ಯಾವ ಥರ ಮಾಡ್ಬೋದು ಅಂತಂದರೆ, ಮೊದಲು ನೋಟರೈಸ್ಡ್ affidavit ಮಾಡಬೇಕು.
ಆ ನೋಟರಿ ಮುಂದೆ ಕೂಡ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳಿದೆ. ರಿಜಿಸ್ಟ್ರೇಷನ್ ಅಂತಂದರೆ ಆ ನೋಟರಿ ಹತ್ರ ಬುಕ್ ಇರುತ್ತೆ, ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ, ಆ ನಂಬರ್ನ ಸೀಲ್ನ ಮತ್ತು ಈ ನಮ್ಮ ದಾಖಲೆಯಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಅದನ್ನು ತೆಗೆದುಕೊಂಡು ಹೋಗಿ ಅವರು ಪೇಪರ್ ನೋಟಿಫಿಕೇಷನ್ ಅಂತ ಕೊಡಬೇಕಾಗತ್ತೆ. ಒಂದು ಇಂಗ್ಲೀಷ್ ಪತ್ರಿಕೆ, ಇನ್ನೊಂದು ಕನ್ನಡ ಪತ್ರಿಕೆಯಲ್ಲಿ ಈ ಒಂದು ಮಾಹಿತಿಯನ್ನು, ಅಂದರೆ ಯಾರು ಪ್ರಮಾಣೀಕರಿಸ್ತಾ ಇದ್ದಾರೆ, ಯಾವ ಹೆಸರು ಅವರಿಗಿತ್ತು, ಯಾವ ಹೆಸರು ಹೊಸ ಹೆಸರನ್ನು ಅವರು ಪಡೆದುಕೊಂಡಿದ್ದಾರೆ ಅಂತ ಅದನ್ನು ಏನು affidavit ಇರುತ್ತೆ ಅದನ್ನು ಪೇಪರ್ ನೋಟಿಫಿಕೇಷನ್ ಕೊಡಬೇಕಾಗುತ್ತೆ. ಈ ಪೇಪರ್ ನೋಟಿಫಿಕೇಷನ್ನು ಒಬ್ಬ ಅಡ್ವೊಕೇಟ್ ಮೂಲಕ ಮಾತ್ರ ಕೊಡಬೇಕಾಗುತ್ತೆ. ಅವ್ರ ಲೆಟರ್ಡಲ್ಲಿ ಕೊಟ್ಟಾಗ ಮಾತ್ರ ಅವರು ಪೇಪರ್ ನೋಟಿಫಿಕೇಷನ್ನ ಕೊಡ್ತಾರೆ. ಇನ್ನು ಆ ಪೇಪರ್ ನೋಟಿಫಿಕೇಷನ್ ಕೊಟ್ಟ ಮೇಲೆ ಈ ಒಂದು ಪ್ರಮಾಣ ಪತ್ರ ಮತ್ತು ಆ ಒಂದು ವೃತ್ತಪತ್ರಿಕೆಯನ್ನು ಇಟ್ಟುಕೊಂಡಾಗ ಏನಾಗುತ್ತೆ, ಅವರು ಯಾವ ಸಂಬಂಧಪಟ್ಟ ಬ್ಯಾಂಕ್ ಇರ್ಬೋದು ಅಥವಾ ಬೇರೆ ಬೇರೆ ದಾಖಲೆಗಳಿಗೆ ಎಲ್ಲಿ ಅವಶ್ಯಕತೆ ಇರುತ್ತೋ ಅಲ್ಲಿ ಬದಲಾವಣೆ ಮಾಡ್ಕೊತ ಹೋಗ್ಬೋದು. ಇನ್ನು ಹೆಸರು ಬದಲಾವಣೆ ಬಹಳ ಮುಖ್ಯ ಆಗೋದು ಎಲ್ಲೆಲ್ಲಿ ಅಂತಂದರೆ, ಒಂದು ಅವರಾಗಿ ಹೆಸರು ಬದಲಾವಣೆ ಮಾಡಿಕೊಂಡಾಗ, ಇನ್ನೊಂದು ಬಹಳಷ್ಟು ಬಾರಿ ನಮ್ಮಲ್ಲಿ ಸಂಪ್ರದಾಯ ಏನಿದೆಯಪ್ಪ ಅಂತಂದರೆ, ಹೆಣ್ಣು ಮಕ್ಕಳು ಮದುವೆ ಆದಾಗ ತಂದೆಯ ಮನೆ ಹೆಸರಿಗೂ ಮತ್ತು ಗಂಡನ ಹೆಸರಿಗೂ ಬದಲಾವಣೆ ಆಗಿದೆ. ಯಾಕೆಂತಂದರೆ ನಮ್ಮಲ್ಲಿ ಏನು ಸಂಪ್ರದಾಯ ಅಂತಂದರೆ, ಮದುವೆ ಆದಾಗ ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಗಂಡನ ಮನೆತನದ ಹೆಸರು ಅಥವಾ ಗಂಡನ ಹೆಸರನ್ನು ಹೆಸರಲ್ಲಿ ಸೇರಿಸ್ಕೋತಾರೆ. ಆದರೆ ಅವರ ಎಲ್ಲ ದಾಖಲೆಗಳು ಹಳೆ ಹೆಸರಿನಲ್ಲಿರ್ತವೆ. ಇನ್ನು ಅವರು ಪಾಸ್ಪೋರ್ಟ್ಗೆ ಹೋದಾಗ, ಹೊಸ ಆಧಾರ್ ದಾಖಲೆ ಅಂತ ಹೋದಾಗ, ಇನ್ನು ಪ್ಯಾನ್ ಕಾರ್ಡ್ ಅಂತ ಹೋದಾಗ ಏನಾಗುತ್ತಪ್ಪ ಅಂತಂದರೆ ಇದು ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಅವಾಗ ಏನು ಮಾಡ್ತಾರಪ್ಪ ಅಂತಂದರೆ ಈ ಒಂದು ಹೆಸರು ಬದಲಾವಣೆಯ ಏನು ಮಾರ್ಗವನ್ನು ಅವರು ಅನಿಸ್ತಾರೆ. ಇನ್ನು ಪಾಸ್ಪೋರ್ಟ್ಗೆ ಹೋದಾಗ ಏನು ಹೇಳ್ತಾರಪ್ಪ ಅಂತಂದರೆ, ಅವರು ಇತ್ತೀಚಿನ ದಿನಗಳಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ತಿಂಗಳೊಳಗಡೆ ನೀವು ಈ ಒಂದು ಹೆಸರು ಬದಲಾವಣೆಯ affidavit ಮತ್ತು ಪೇಪರ್ ನೋಟಿಫಿಕೇಷನ್ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೀವು ಪಾಸ್ಪೋರ್ಟ್ ಮಾಡಬೇಕು ಅಂತ ಇದ್ದರೆ ಇತ್ತೀಚಿನ ದಿನಗಳಲ್ಲಿ ಮಾಡಿಸಿದಂಥ ದಾಖಲೆಯೊಂದಿಗೆ ಹೋಗಿ. ಉದಾಹರಣೆಗೆ, ಸರ್ ನಾನು ಆಲ್ರೆಡಿ 2 ವರ್ಷದ ಹಿಂದೆ ಮಾಡಿದ್ದೀನಿ, ಆದರೂ ಕೂಡ ಅವ್ರು ಮತ್ತೆ ಕೇಳ್ತಾ ಇದ್ದಾರೆ ಅಂದರೆ ಏನೂ ತಪ್ಪಿಲ್ಲ, ಮತ್ತೆ ನೀವು ಈ ದಿನಾಂಕದಲ್ಲಿ ಮತ್ತೆ ಒಂದನ್ನು affidavit ಮಾಡಿ, ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್. ಇನ್ನು ಯಾವ ಪೇಪರಲ್ಲಿ ಕೊಡಬೇಕು ಸರ್? ನಾನು ಇಡೀ ದೇಶದ ತುಂಬೆಲ್ಲ ಬರುವ ಪತ್ರಿಕೆಯಲ್ಲಿ ಕೊಡಬೇಕಾ, ಕರ್ನಾಟಕ ರಾಜ್ಯದಲ್ಲೆಲ್ಲ ಬರೋ ಪತ್ರಿಕೆ ಕೊಡಬೇಕಾ, ಅಥವಾ ಬೆಂಗಳೂರಲ್ಲಿ ಬಂದರೆ ಸಾಕಾ ಅಂತಂದರೆ ಆ ಆಯ್ಕೆ ನಿಮ್ಮದು. ಆದರೆ ನಾವು ಹೇಳೋದೇನಪ್ಪ ಅಂತಂದರೆ, ಒಂದು ಇಂಗ್ಲೀಷ್ ಪತ್ರಿಕೆ, ಇನ್ನೊಂದು ಕನ್ನಡ ಪತ್ರಿಕೆಯಲ್ಲಿ ನೀವು ಕೊಡಬೇಕು. ಅದನ್ನು ನೀವು ಜೋಪಾನವಾಗಿ ಇಟ್ಕೊಳ್ಬೇಕು. ಎಲ್ಲಿವರೆಗಪ್ಪ ಅಂತಂದರೆ ಕೊನೆಯವರೆಗೆ ಯಾವ ಯಾವ ಹಂತದಲ್ಲಿ, ಯಾಕೆ ಅಂತಂದರೆ ನಿಮ್ಮ SSLC marks card ಮತ್ತು ನಿಮ್ಮ ಕಾಲೇಜಿನ ಮಾರ್ಕ್ಸ್ ಕಾರ್ಡುಗಳೆಲ್ಲವೂ ಹಳೆ ಹೆಸರಿನಲ್ಲಿರ್ತವೆ, ನಿಮ್ಮ ಹೊಸ ದಾಖಲೆಗಳೆಲ್ಲ ಹೊಸ ಹೆಸರಿನಲ್ಲಿರ್ತದೆ. ಹಾಗಾಗಿ ಪ್ರತಿಯೊಂದು ಸಂದರ್ಭದಲ್ಲಿ ಎಲ್ಲಿ ನೀವು ಅದನ್ನು ಪ್ರೂವ್ ಮಾಡಬೇಕು ಅಲ್ಲಿವರೆಗೂ ನೀವು ಈ ಅಫಿಡವಿಟ್ಟು ಮತ್ತು ವೃತ್ತಪತ್ರಿಕೆಯನ್ನು ಇಟ್ಕೊಳ್ಬೇಕು.
ಇನ್ನು ನಮಗೆ ಗ್ಯಾಸ್ ಕಾರ್ಡ್ ಬೇಕು ಅಂತಂದರೆ ನಾವು ಡಿಕ್ಲರೇಷನ್ ಮಾಡ್ತೀವಿ. ಇನ್ನು ಮನೆ ವಿಳಾಸ ಚೇಂಜ್ ಮಾಡಬೇಕು ಅಂತಂದರೆ ಮಾಡ್ತೀವಿ. ಬ್ಯಾಂಕಿನ ವ್ಯವಹಾರಗಳಲ್ಲಿ ನಾವು ಮಾಡ್ತಾ ಹೋಗ್ತೀವಿ. ಇನ್ನು ನಮ್ಮ ಹೆಸರಿನಲ್ಲಿ ಏನಾಗುತ್ತಪ್ಪ ಅಂತಂದರೆ, ಕನ್ನಡದಿಂದ ಇಂಗ್ಲೀಷ್ಗೆ ಹೋದಾಗ ಆ ಸ್ಪೆಲ್ಲಿಂಗಿನಲ್ಲಿ ಕೆಲವು ಸಮಸ್ಯೆಗಳಾಗ್ತಾ ಇರುತ್ತೆ. ಅದನ್ನು ಕೂಡ ನಾವು affidavit ಮೂಲಕ ನಾವು ಸರಿಪಡಿಸ್ಕೊಳ್ಬೋದು. ಈ affidavit ಮೂಲಕ ಎಲ್ಲವೂ ಬದಲಾವಣೆ ಮಾಡ್ಬೋದಾ ಅಂತಂದರೆ ಕೆಲವು ವಿಚಾರಗಳನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನಿಮ್ಮ date of birth, ಅದನ್ನು affidavit ಮೂಲಕ ಮಾಡೋದಕ್ಕೆ ಸಾಧ್ಯವಿಲ್ಲ. ಭಾಳಷ್ಟು ಜನ ನನ್ನ ಬಳಿ ಬರೋದೇನಪ್ಪ ಅಂದರೆ, ನಾನು IAS exam ಬರೀತಾ ಇದ್ದೀನಿ, KAS exam ಬರೀತಾ ಇದ್ದೀನಿ, ಅಥವಾ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಆವಾಗಿನ ಕಾಲದಲ್ಲಿ ನಮ್ಮಪ್ಪ ಅಮ್ಮನಿಗೆ ಗೊತ್ತಾಗಲಿಲ್ಲ, ಯಾವುದೋ ಒಂದು ಡೇಟು ಹಾಕ್ಬಿಡ್ತಾ ಇದ್ದಾರೆ, ಹಾಗಾಗಿ ನಾನು ಸರಿಯಾದ ಒಂದು ಡೇಟ್ ಆಫ್ ಬರ್ತ್ನ ಮಾಡ್ತೀನಿ, ಅದನ್ನು affidavit ಮೂಲಕ ಮಾಡ್ತೀನಿ ಅಂದರೆ ಆಗೋದಿಲ್ಲ. affidavit ಮೂಲಕ ಮಾಡೋದು ಹೇಗಪ್ಪ ಅಂತಂದರೆ ಹೆಸರು ಬದಲಾವಣೆ ಮಾತ್ರ. ಹಾಗಾದರೆ ನೀವು ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡಬೇಕು ಅಂತಂದರೆ ನೀವು ಸಿವಿಲ್ ಕೋರ್ಟ್ಗೆ ಹೋಗಬೇಕಾಗುತ್ತೆ. ಸಿವಿಲ್ ಕೋರ್ಟ್ಗೆ ಹೋಗಿ ಅಲ್ಲಿ ನೀವು ದಾಖಲೆಗಳನ್ನು ಸಲ್ಲಿಸಿ ನಿಮ್ಮ BBMP ಅಥವಾ ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಪ್ರತಿವಾದಿಗಳನ್ನು ಮಾಡಿ ಕೋರ್ಟ್ ವಿಚಾರಣೆ ಮಾಡಿ ನಂತರ ಕೋರ್ಟಲ್ಲಿ ಆರ್ಡರ್ ತೆಗೆದುಕೊಂಡ್ರೆ ಮಾತ್ರ ನಿಮ್ಮ date of birth change ಆಗುತ್ತೆ. ಇಲ್ಲ ಅಂತಂದರೆ ಈ ಒಂದು ಪ್ರಮಾಣ ಪತ್ರದ ಮೂಲಕ ನಿಮ್ಮ ಹುಟ್ಟಿದ ದಿನಾಂಕವನ್ನು ನೀವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ affidavit ಅನ್ನೋದೇನಪ್ಪ ಅಂತಂದರೆ ಒಂದು ರೀತಿ ವ್ಯವಹಾರದಲ್ಲಿ ಅವಿಭಾಜ್ಯ ಅಂಗ. ಆದರೆ ನೀವು ಬಹಳ ಹುಷಾರಾಗಿರಬೇಕು. ಏಕೆಂತಂದರೆ ಕೋರ್ಟಿಗಾಗಲಿ ಯಾವುದೇ ಸಂಸ್ಥೆಗಾಗಲಿ ಯಾವುದೇ ರೀತಿಯ ತಪ್ಪು ಮಾಹಿತಿಯನ್ನು ಕೊಟ್ಟಾಗ ನಿಮ್ಮ ಮೇಲೆ ಅದು ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ತಪ್ಪು affidavit ಕೊಟ್ಟಾಗ 7 ವರ್ಷದವರೆಗೆ ಸಜೆ, ಕಾರಾಗೃಹ ಶಿಕ್ಷೆ ಮತ್ತು ದಂಡ ಕೂಡ ನಿಮ್ಮ ಮೇಲೆ ವಿಧಿಸುವಂಥ ಅವಕಾಶ ಇದೆ. ಹಾಗಾಗಿ ನೀವು ಯಾವುದೇ ಒಂದು ಪ್ರಮಾಣ ಪತ್ರ ಕೊಡಬೇಕಾದ್ರೆ ಒಮ್ಮೆ ಯೋಚನೆ ಮಾಡಿ ಮತ್ತು ಯಾವುದೇ ನೋಟ್ರೈಸ್ ಮಾಡಬೇಕಾದ್ರೆ ಸರಿಯಾದ ಮಾಹಿತಿಯನ್ನು ಕೊಡಿ. ಮತ್ತು ಮುಖ್ಯವಾಗಿ ಬಹಳಷ್ಟು ಬಾರಿ ನಮಗೆ ಗಮನಕ್ಕೆ ಬಂದಿರೋದೇನಪ್ಪ ಅಂತಂದರೆ, ಯಾರೋ ಒಬ್ರು ಹೇಳ್ತಾರೆ, ಇಲ್ಲ ತುಂಬ ಸುಲಭ ಇದು, ನೀವೊಂದು ಪ್ರಮಾಣ ಪತ್ರ ಮಾಡಿಕೊಟ್ಬಿಡು, ಅಲ್ಲಿ ನೋಟ್ರಿ ಹತ್ರ ನಾನು ಸ್ವಲ್ಪ ದುಡ್ಡು ಕೊಟ್ಟರೆ ಆಗಿಬಿಡುತ್ತೆ ಅಂತ ಸುಳ್ಳು ಮಾಹಿತಿಗಳನ್ನು ಕೊಡ್ತಾರೆ. ಕೆಲವು ಬಾರಿ ಕೋರ್ಟುಗಳಲ್ಲಿ ನೀವು ಶ್ಯೂರಿಟಿ ಅಂತ ಕೊಡ್ತೀರಾ, ಅದನ್ನು ಸುಳ್ಳು ಕೊಡ್ತಾರೆ ಈ affidavit ಮೂಲಕ. ಆ ರೀತಿಯ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿ. ಅದು ಯಾವತ್ತಿದ್ರೂ ಸಮಸ್ಯೆ. ಯಾಕೆಂತಂದರೆ ಬಹಳಷ್ಟು ಬಾರಿ ಯಾರಿಗೂ ಸಿಗದೆ, ಯಾರಿಗೂ ಗೊತ್ತಾಗದೆ ಈ ರೀತಿಯ ದಾಖಲೆಗಳನ್ನು ನೀವು ಸಲ್ಲಿಸ್ತಾ ಹೋಗ್ತೀರಾ. ಆದರೆ ಎಲ್ಲೋ ಒಂದು ಕಡೆ ಸಮಸ್ಯೆ ಆದಾಗ ಅದು ನಿಮ್ಮ ಬುಡಕ್ಕೆ ಬರುತ್ತೆ. ಅದಕ್ಕೆ ನೀವು ಬಹಳ ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ. ಹಾಗಾಗಿ affidavit ಅನ್ನೋದು ಎಷ್ಟು ಮುಖ್ಯನೋ ಅದೇ ರೀತಿ ಒಂದು ಸರಿಯಾದ ಮಾಹಿತಿಯನ್ನು ಕೊಟ್ಟು ಫೈಲ್ ಮಾಡೋದು ಕೂಡ ಬಹಳ ಮುಖ್ಯವಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.